ಏಡ್ಸ್ ರೋಗವು ನಮ್ಮ ಭಾರತ ದೇಶದಲ್ಲಿ 1986ರಲ್ಲಿ ಬೆಳಕಿಗೆ ಬಂತು. ಕೇವಲ 3 ದಶಕಗಳಲ್ಲಿ ದೇಶಕ್ಕೆ ಕಂಟಕಪ್ರಾಯವಾಯಿತು. ನಮ್ಮ ದೇಶದ ವೈದ್ಯಕೀಯ ತಜ್ಞರ ಜಾಣ್ಮೆಯಿಂದ ಇದನ್ನು ಹರಡದಂತೆ ನಿಯಂತ್ರಿಸುವ ಚಿಕಿತ್ಸೆಯಲ್ಲಿ ಯಶಸ್ವಿಯಾಗುತ್ತಿರುವುದು ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ನಮ್ಮ ಕಿರುಚಿತ್ರ HIV AIDS ರೋಗಿಯ ಕಳಂಕತೆ ಮತ್ತು ತಾರತಮ್ಯ ಕುರಿತು ತೋರಿಸುವುದಕ್ಕಿಂತ ಮುಂಚೆ ಈ HIV AIDS ರೋಗದ ಬಗ್ಗೆ ದೇಶದಾದ್ಯಂತ ಭಿನ್ನ ವಿಭಿನ್ನ ಜಾಗೃತಿ ಕಾರ್ಯಕ್ರಮಗಳನ್ನು ಇಲಾಖೆ ನಿರಂತರವಾಗಿ ನಡೆಸಿದರೂ ಸೋಂಕು ತಗುಲಿದ ವ್ಯಕ್ತಿಯ ಬಗ್ಗೆ ಇರುವ ತಪ್ಪು ಕಲ್ಪನೆಗಳು ಇನ್ನೂ ತಾಂಡವವಾಡುತ್ತಿರುವುದು ನಮ್ಮ ದುರ್ದೈವ. ಬಂಧುಗಳೇ, ನೀವು ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ಈ ಸೋಂಕು ತಗುಲಿದ ವ್ಯಕ್ತಿಯನ್ನು ತುಂಬಾ ಕೀಳು ಭಾವನೆಯಿಂದ ನೋಡುವುದು, ಈತನು ಒಬ್ಬ ಮಹಾ ಕಳಂಕಿ ಎಂದು ಆತನನ್ನು ಕುಟುಂಬದಿಂದ, ಸಮಾಜದಿಂದ ತಿರಸ್ಕರಿಸುವ ಕಾರ್ಯದಿಂದಲೇ ಎಷ್ಟೋ ಸೋಂಕಿತರು ಪ್ರತಿಷ್ಠೆಯಿಂದ ಆತ್ಮಹತ್ಯೆ ಮಾಡಿಕೊಂಡು ಜೀವವನ್ನು ಕಳೆದುಕೊಂಡವರ ಸಂಖ್ಯೆ ಹೆಚ್ಚು. HIV AIDS ರೋಗವು 4 ಮೂಲಗಳಿಂದ ಹರಡುತ್ತದೆ. ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಸೋಂಕಿತ ರೋಗಿ ಬಳಸಿದ ಸಿರಂಜಿಯಿಂದ, ಗರ್ಭವತಿ ಸ್ತ್ರೀಯಿಂದ ನವಜಾತ ಶಿಶುವಿಗೆ ಮತ್ತು ಸೋಂಕಿತ ವ್ಯಕ್ತಿಯ ರಕ್ತದಿಂದ. ಇದರಲ್ಲಿ ನಮ್ಮ ದೇಶದಲ್ಲಿ ವ್ಯಾಪಕವಾಗಿ ಹರಡಿದ್ದು ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ. ನಮ್ಮ ಕಿರುಚಿತ್ರದ ಕಥೆಯು ಅದೇ ಆಗಿದೆ. ಈತ ಒಬ್ಬ ವಾಹನ ಚಾಲಕ. ಈತನದು ಬಹು ಸುಂದರವಾದ ಕುಟುಂಬ. ಕಷ್ಟಪಟ್ಟು ದುಡಿದ ಸಂಪಾದನೆಯಲ್ಲಿ ಚಿಕ್ಕ ಸಂಸಾರ ಚೊಕ್ಕದಾಗಿತ್ತು. ಈ ಸಂಸಾರದ ಮೇಲೆ ಬಿದ್ದ ಸ್ನೇಹಿತರ ಶನಿ ದೃಷ್ಟಿಯಿಂದ ಅಡ್ಡದಾರಿ ಹಿಡಿದ ಪರಿಣಾಮ ಇಂದು ಈ ನರಕಯಾತನೆಯನ್ನು ಈತ ಅನುಭವಿಸುತ್ತಿದ್ದಾನೆ. ತಾನು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದಾನೆ. ಈತನಿಗೆ HIV ಸೋಂಕಿನ ಲಕ್ಷಣಗಳು ಕಾಣುತ್ತಿದ್ದಂತೆಯೇ ಪ್ರೀತಿಯಿಂದ ಇದ್ದ ಸ್ನೇಹಿತರು ದೂರ ಸರಿದರು. ಹೆಂಡತಿ, ಮಕ್ಕಳು ಆತನ ಯೋಗಕ್ಷೇಮದಲ್ಲಿ ತಾರತಮ್ಯ ಮಾಡಲಾರಂಭಿಸಿದರು. ಇದರಿಂದ ಬೇಸತ್ತ ವಾಹನ ಚಾಲಕ ಜಿಲ್ಲಾ ಆಸ್ಪತ್ರೆಯ ಮೊರೆ ಹೋದ. ಅಲ್ಲಿನ ವೈದ್ಯರು ಆತನ ರೋಗದ ಲಕ್ಷಣಗಳನ್ನು ಪರೀಕ್ಷೆಯ ಮೂಲಕ ದೃಢಪಡಿಸಿ ಜಿಲ್ಲಾ ಆಸ್ಪತ್ರೆಯ ART ವಿಭಾಗದ ಮೂಲಕ ಈತನೊಂದಿಗೆ, ಈತನ ಹೆಂಡತಿ ಮಕ್ಕಳೊಂದಿಗೆ ಆಪ್ತ ಸಮಾಲೋಚನೆ ನಡೆಸಿ ಕಡ್ಡಾಯ ಚಿಕಿತ್ಸೆಯಿಂದ ಇವರಿಗೆ ಬಂದ ರೋಗವನ್ನು ನಿಯಂತ್ರಿಸಲು ಸಾಧ್ಯವಿದೆ ಎಂಬ ಆತ್ಮಸ್ಥೈರ್ಯವನ್ನು ತುಂಬಿದರು. ಅದನ್ನು ರೋಗಿ ಮತ್ತು ಆ ಕುಟುಂಬದವರು ಸರಿಯಾಗಿ ಪಾಲಿಸಿದ್ದರಿಂದ ಆತ ಮತ್ತೆ ಮೊದಲಿನಂತೆ ಕುಟುಂಬದವರೊಂದಿಗೆ ಸಾಮಾನ್ಯ ವ್ಯಕ್ತಿಯಾಗಿ ಸಂತೋಷದಿಂದ ಇದ್ದು ತನ್ನ ದುಡಿಮೆಯಲ್ಲಿ ನಿರಂತರವಾಗಿ ಬದುಕುತ್ತಿದ್ದಾನೆ, ಸಂತಸದಿಂದ ಮುನ್ನುಗ್ಗುತ್ತಿದ್ದಾನೆ. HIV ಸೋಂಕು ತಗುಲಿದ ವ್ಯಕ್ತಿಗೆ ಕೈ ಕುಲುಕುವುದರಿಂದ, ಚುಂಬಿಸುವುದರಿಂದ, ಜೊತೆಗೆ ಊಟ ಮಾಡುವುದರಿಂದ, ಸೀನುವುದರಿಂದ, ಕೆಮ್ಮುವುದರಿಂದ, ಆತನ ಬಳಸಿದ ವಸ್ತುಗಳನ್ನು ಬಳಸುವುದರಿಂದ, ಆತನ ಜೊತೆಗೆ ಕೂಡುವುದರಿಂದ ಇದು ಹರಡುವುದಿಲ್ಲ ಎಂಬುದು ನಾವು ಪಕ್ಕಾ ತಿಳಿದುಕೊಳ್ಳಬೇಕು. ಸೋಂಕು ತಗುಲಿದ ರೋಗಿಗೆ ಆತ್ಮಬಲ ಹೆಚ್ಚಿಸಿ ಬದುಕಲು ದಾರಿ ಮಾಡಿಕೊಡಬೇಕು.
If money is lost, nothing lost. If health is lost, something lost. If character is lost, everything lost.